Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಒಂದು ಚೂಡಿದಾರ್ ಟಾಪನ್ನು ಕಟಿಂಗ್ ಮಾಡಿ ತೋರಿಸ್ತಿದ್ದೀನಿ. ಫುಲ್ ವಿಡಿಯೋ ಟಿಪ್ಸ್ಗಳೊಂದಿಗೆ ತುಂಬ ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಇದು 42 ಎದೆ ಸುತ್ತಳತೆಯ ಚೂಡಿದಾರ್ ಟಾಪ್ ಆಗಿರುತ್ತೆ. ಇದಕ್ಕೆ ಎಷ್ಟು ಈ ಅಳತೆಗೆ ಎಷ್ಟು ವಿಡ್ತು ಮತ್ತು ಹಾರ್ಮೋಲು, ನೆಕ್ ವಿಡ್ತು ಎಲ್ಲ, ಮತ್ತು ಮೂರಳತೆ ಗೊತ್ತಿದ್ದರೆ ಯಾವ ರೀತಿ ನಾವು ಚೂಡಿದಾರ್ ಟಾಪನ್ನು ಈಸಿಯಾಗಿ ಕಟಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಆ ಮೂರು ಅಳತೆ ಯಾವುವು ಅಂತಂದರೆ ತೋರಿಸ್ತೀನಿ ನೋಡಿ. ಈಗ ಒಂದನೇ ಅಳತೆ ಬಂದು ಚೆಸ್ಟ್ ಮೆಜರ್ಮೆಂಟು ಮತ್ತು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು ಮತ್ತು ಇಲ್ಲಿ ವೇಸ್ಟ್ ಮೆಜರ್ಮೆಂಟು. ಇಲ್ಲಿ ನೋಡಿ, ಚೆಸ್ಟ್ ನಮಗೆ ಎದೆ ಸುತ್ತಳತೆ ಒಂದು, ಮತ್ತು ಸೊಂಟದ ಸುತ್ತಳತೆ ಮತ್ತು ಹಿಪ್ಪು ಭಾಗ, ಇಷ್ಟು ಮೂರು ಅಳತೆನ ನಾವು ತಗೊಂಡ್ರೆ ಚೂಡಿದಾರ್ ಟಾಪನ್ನು ಈಸಿಯಾಗಿ ಕಟಿಂಗ್ ಮಾಡ್ಬೋದು. ಈಗ ನಾವು ಎಷ್ಟು ಅಗಲ ಎಷ್ಟು ಬೇಕಾಗತ್ತೆ ನೋಡೋಣ. ಈಗ ನಾವು ಇದು ಸುತ್ತಳತೆ ಎಷ್ಟು ಇರಬೇಕು ಅಂತಂದರೆ ನೋಡಿ, ರೆಡಿ ಬಂದು ನಾನು ಹೇಳಿದ್ನಲ್ಲ 11 ಇಂಚು ರೆಡಿನ ನಾವು ತಗೋತಾ ಇದ್ದೀನಿ. 11 ಇಂಚು ಆದರೆ ಇಲ್ಲಿ ನೋಡಿ ಮಾರ್ಕ್ ಮಾಡ್ತಾಯಿದ್ದೀನಿ. 2 ಇಂಚು ನಾವು ಎಕ್ಸ್ಟ್ರಾ ಮಾರ್ಜಿನನ್ನು ಬಿಡಬೇಕಾಗತ್ತೆ. ಇಲ್ಲಿ ಎಷ್ಟು ಎಕ್ಸ್ಟ್ರಾ ಮಾರ್ಜಿನನ್ನು ಬಿಡೋಣ. ಇಲ್ಲಿಂದ ಲೆಂತ್ ಬಂದು 42 ಇಂಚಿದೆ, ಇದು 43 ಇಂಚಿದೆ, ಕರೆಕ್ಟಾಗಿದೆ, ಸಾಕಾಗುತ್ತೆ. 1 ಇಂಚು ಫೋಲ್ಡಿಂಗ್ ಮಾಡೋದಕ್ಕೆ. ಲೆಂತು ವಿಡ್ತು ಆಯಿತು. ಇಲ್ಲಿ ಬಂದರೆ ಹಾರ್ಮೋಲ್ ಹತ್ರ ಈಗ ನೋಡಿ, ಇಲ್ಲಿಂದ 7 ಇಂಚ್ಗೆ ನಾನು ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ. ನೋಡಿ, 7 ಇಂಚ್ಗೆ ಹಾರ್ಮೋಲು ಶೋಲ್ಡರ್ ಹತ್ರ 7 ಇಂಚು, ಇಲ್ಲಿ ಬಂದು ನಾವು 3 ಇಂಚಿಗೆ ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ. ಇನ್ನು ನಮಗೆ ಪಟ್ಟಿ ಬಂದು 4 ಇಂಚಿರುತ್ತೆ, 4.5 ಇದೆ. ಇಲ್ಲಿ 3 ಇಂಚು ಹೋದರೆ ಇಲ್ಲಿ 7 ಇಂಚ್ಗೆ 4 ಇಂಚು ಉಳ್ಕೊಳ್ಳುತ್ತೆ ನಮಗೆ. ಆ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚು ಹೋಗಿ ನಮಗೆ 3 ಇಂಚು ರೆಡಿ ಬರುತ್ತೆ, ಸಾಕಾಗತ್ತೆ. ಇಲ್ಲಿಂದ ಕೆಳಗಡೆ ಬಂದು ಇಲ್ಲಿ 7 ಇಂಚ್ ಇಟ್ಟಿದ್ದೀವಲ್ಲ, ಇಲ್ಲಿ 6.5 ಇಂಚ್ಗೆ ನಾನು ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ ನೋಡಿ. ಇಷ್ಟು. ಇದಾದ ನಂತರ ಈಗ ನೋಡಿ, ಇಲ್ಲಿಂದ ನಾವು ಸೊಂಟದ ಸುತ್ತಳತೆ ತಗೋಬೇಕಾದ್ರೆ ನಾವು ಇಲ್ಲಿಂದ 15 ಇಂಚಿಗೆ ನಾನು ಇಲ್ಲಿ ಮಾರ್ಕನ್ನು ಮಾಡ್ಕೊತೀನಿ. ಇಲ್ಲಿ ನಮಗೆ ಚೆಸ್ಟು, ಇದು ಅಪ್ಪರ್ ಚೆಸ್ಟು, ಮತ್ತು ಇಲ್ಲಿಂದ ನಾವು 22 ಇಂಚಿಗೆ ನಾವು ಹಿಪ್ ರೌಂಡ್ ಅಂತ ಇಲ್ಲಿಗೆ ಮಾಡ್ಕೋತೀವಿ ನೋಡಿ ಇಷ್ಟು. ಈಗ ಇಲ್ಲಿ ನಾವು ಎಷ್ಟಕ್ಕೆ ತಗೊಂಡಿದ್ದೀವಿ, ಇಲ್ಲಿ ಬಂದು 11 ಇಂಚಿಗೆ ತಗೊಂಡಿದ್ದೀವಿ ಅಂದರೆ ಇಲ್ಲಿಗೆ ಇಲ್ಲಿ 1 ಇಂಚು ಕಡಿಮೆಗೆ ನಾವು ಇದನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, 11 ಇಂಚಿಗೆ ಇಟ್ಟಿದ್ದೀವಿ ಅಂದರೆ ನಾವು ಇಲ್ಲಿ 10 ಇಂಚಿಗೆ 10 ಇಂಚಿಗೆ ಮಾರ್ಕನ್ನು ಇಲ್ಲಿ ಮಾಡ್ಕೊಳ್ಳೋಣ. ಇಲ್ಲಿ ಬಂದು ಇಲ್ಲಿ 1 ಇಂಚು ಎಕ್ಸ್ಟ್ರಾನೇ ಇಟ್ಕೋಬೇಕಾಗತ್ತೆ ನೋಡಿ. ಇಲ್ಲಿ 11 ಇಂಚಿಗೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಇದಾದ ನಂತರ ನೋಡಿ ಇಲ್ಲಿಂದ ಈ ರೀತಿ ಇಲ್ಲಿ ನೋಡಿ ಈ ರೀತಿ ಬರಬೇಕಾಗತ್ತೆ ನೋಡಿ. ಇಲ್ಲಿಂದ ಸ್ಟ್ರೈಟು ಇಲ್ಲಿಂದ ಹೋಗುತ್ತೆ. ಈಗ ಇಲ್ಲಿಂದ ಇಲ್ಲಿಗೆ ನಾನು ಇಲ್ಲಿ 1.5 ಇಂಚಿಗೆ ಮಾರ್ಕನ್ನು ಮಾಡ್ಕೋತಿದ್ದೀನಿ. 1.5 ಇಂಚು ನೋಡಿ, ಇಲ್ಲಿ 1.5 ಇಂಚಿಗೆ ಮಾರ್ಕ್ ಮಾಡಿ ಇಲ್ಲಿ ನಾನು ರೌಂಡ್ ಕೊಡ್ತಾ ಇದ್ದೀನಿ. ಹಾರ್ಮೋಲ್ ರೌಂಡ್ ಬರುತ್ತೆ ನೋಡಿ. ಬಂದು ಇಲ್ಲಿ ಒಂದು ಹಾಫ್ ಇಂಚನ್ನು ಒಳಗಡೆಗೆ ತಗೊಳ್ಳೋಣ. ತಗೊಂಡು ಇಲ್ಲಿ ಇದು ಫ್ರಂಟು, ಇದು ಬ್ಯಾಕು ಎರಡೂ ಮಾರ್ಕನ್ನು ಮಾಡಿದ್ದೀನಿ. ಈಗ ನೆಕ್ ಬಂದು, ಈಗ ನೆಕ್ ನಾವು ಫ್ರಂಟ್ ನೆಕ್ ಎಷ್ಟು ಬೇಕಾಗತ್ತೆ ಅಂತ ನೋಡಿಕೊಂಡು ಫ್ರಂಟ್ ನೆಕ್ ಬಂದು ಇಲ್ಲಿಂದ 7 ಇಂಚಿದೆ. ಇಲ್ಲಿಂದ 7 ಇಂಚನ್ನು ಇಟ್ಕೋತಾ ಇದ್ದೀನಿ. ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಮಾರ್ಕ್ ಮಾಡ್ಕೊಂಡು ನಾವು ಯಾವ ಶೇಪ್ ಬೇಕು ಆ ಶೇಪನ್ನು ಕೊಟ್ಕೋಬೋದು. ಇಲ್ಲಿಂದ ಕೆಳಗಡೆಗೆ ನಾವು ಯಾವ ಶೇಪ್ ಬೇಕೋ ಆ ಶೇಪನ್ನು ಕೊಟ್ಕೋಬೋದು. ಮತ್ತು ಬ್ಯಾಕ್ ನೆಕ್ಕನ್ನು ನಾನು ಬ್ಯಾಕ್ ನೆಕ್ 8 ಇಂಚಿಗೆ ಇಡ್ತಾಯಿದ್ದೀನಿ ನೋಡಿ. ಇಲ್ಲಿ 8 ಇಂಚ್ಗೆ ಇಡ್ತಿದ್ದೀನಿ. ಇಲ್ಲಿ ರೌಂಡ್ ನೆಕ್ಕನ್ನೇ ಇಡ್ತಾಯಿದ್ದೀನಿ ನಾನು. ಫ್ರಂಟು ರೌಂಡೇ ಇರುತ್ತೆ, ಸ್ವಲ್ಪ ಸ್ಕ್ವೇರ್ ರೌಂಡಲ್ಲೇ ಡಿಸೈನ್ ಮಾಡ್ತೀನಿ. ಸ್ವಲ್ಪ ಡಿಸೈನನ್ನು ರೌಂಡಲ್ಲೇ ಮಾಡ್ತೀನಿ, ಸಾಕು, ಅಷ್ಟೇ ಡಿಸೈನ್ ಸಾಕು. ಅದೇ ತುಂಬ ಚೆನ್ನಾಗಿ ಬರುತ್ತೆ. ಸ್ಟಿಚಿಂಗ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡಿದೆ ಅಂತೇಳಿ. ನೋಡಿ ಇಷ್ಟು. ಈಗ ನಾವು ಕಟಿಂಗನ್ನು ಮಾಡ್ಕೊಳ್ಳೋಣ. ಆ ಟಾಪನ್ನೇ ಇಟ್ಕೋಬೇಕು, ಕೆಳಗಡೆ ಎಷ್ಟು ಬೇಕಾಗುತ್ತೆ ಅಂತ. ಇಷ್ಟಿದೆ, 1 ಇಂಚು ಇದಕ್ಕೆ ಸಾಕಾಗತ್ತೆ. ಇದಿಷ್ಟ ಆದ ನಂತರನೂ ನಾವು ಈಗ ಮಾರ್ಕೆಲ್ಲ ಆಗಿದೆ. ಮಾರ್ಕ್ ಜೊತೆಗೆ ನಾವು ಇದನ್ನು ಏನಾರ ಡೌಟ್ಸ್ ಇತ್ತು ಅಂದರೆ ಇದರಲ್ಲಿ ಒಂದು ಸತಿ ನೋಡ್ಕೋಬೋದು. ಕರೆಕ್ಟಾಗಿದೆ ಮಾರ್ಕಿಂಗ್ ಮಾಡಿರುವಂಥದ್ದು. ಈಗ ಇದನ್ನು ತೆಗೆದುಬಿಟ್ಟು ಈಗ ನಾವು ಕಟಿಂಗ್ ಮಾಡ್ಕೊಂಡು ಬರೋಣ.
ನೋಡಿ, ಫಸ್ಟು ನಾನು ಹಾರ್ಮೋಲನ್ನು ಕಟ್ ಮಾಡ್ತಿದ್ದೀನಿ. ಇಲ್ಲಿವರೆಗೆ ನಮಗೆ ರೆಡಿ ಬೇಕಾಗುತ್ತೆ. ಇದು ನಮಗೆ ಮಾರ್ಜಿನು. ನೀಟಾಗಿ ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ಇದು ನಮಗೆ ರೆಡಿ ಅಳತೆ ಈಗ ಸಿಕ್ಕಿದೆ. ಈಗ ಫ್ರಂಟು ಬ್ಯಾಕು ನಾವು ಕಟ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ಇಲ್ಲಿಂದ ಈ ರೀತಿ ಸಿಂಪಲಾಗಿ ಸೂಪರಾಗಿರುತ್ತೆ ಡಿಸೈನು, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇಲ್ಲಿ ನಾನು ರೌಂಡನ್ನೇ ತೆಗಿತೀನಿ, ಹಿಂದೆ ರೌಂಡೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದಿಷ್ಟು ಆದ ನಂತರ ಎಷ್ಟು ಈಸಿ ಅಂದರೆ ಚೂಡಿದಾರ್ ಕಟಿಂಗು ತುಂಬಾ ಈಸಿ ಇರುತ್ತೆ. ಈಗ ಇದನ್ನು ಓಪನ್ ಮಾಡ್ಕೊಂಡು ನೋಡಿ, ಇದನ್ನು ಓಪನ್ ಮಾಡ್ಕೊಂಡು ಇಲ್ಲಿಗೆ ಸ್ವಲ್ಪ ನೋಡಿ, ಇಲ್ಲಿಗೆ ಫ್ರಂಟಲ್ಲಿ ನಾನು ಮಾರ್ಕ್ ಮಾಡಿದ್ನಲ್ಲ ಶೇಪು, ಅದನ್ನು ಶೇಪನ್ನು ತೆಗಿಬೇಕು. ನೋಡಿ, ರೆಡಿಯಾಗಿದೆ. ಈಗ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಫೋಲ್ಡಿಂಗನ್ನು ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಇದರಲ್ಲಿ ಸ್ಲೀವ್ಸ್ ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, 10 ಇಂಚಿದೆ. ಹಾಫ್ ಇಂಚು ಮಾರ್ಜಿನ ಬಿಡಬೇಕು. ಈಗ ನೋಡಿ, ಇಲ್ಲಿ ಇಷ್ಟು ನಾನು ಮಾರ್ಜಿನ ಬಿಡ್ತೀನಿ. ಇಲ್ಲಿಂದ ಇಷ್ಟು ಮಾರ್ಜಿನ್ ಹೋಗುತ್ತೆ. ಇಲ್ಲಿಂದ 10 ಇಂಚು, 10 ಇಂಚು ಬರುತ್ತೆ. ಇಲ್ಲಿಂದ ಹಾಫ್ ಇಂಚು ನಾವು ಸ್ಟಿಚಿಂಗು ಕೊಡಬೇಕು. ಈಗ ಇಲ್ಲಿ ಇದು ಲೂಸ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಸ್ಲೀವ್ಸ್ ಲೂಸ್ ಬಂದು 6.5 ಇಂಚಿದೆ. 6.5 ಇಂಚನ್ನು ಇಟ್ಕೊಂಡು ಅಲ್ಲಿಂದ 2 ಇಂಚು ಮಾರ್ಜಿನನ್ನು ಇಟ್ಕೊಳ್ಳೋಣ. ನೋಡಿ, ಇಲ್ಲಿಂದ ಕರೆಕ್ಟಾಗಿದೆ. ಈಗ ನಾವು ಇಲ್ಲಿಂದ ಎಷ್ಟು 10 ಇಂಚಾಗಿರೋದ್ರಿಂದ ನಾವು 3.5 ಇಂಚನ್ನು ತೆಗಿಬೇಕು ಡೌನಿಂಗನ್ನು. ನಮಗೆ 10 ಇಂಚು ಮೇಲ್ಗಡೆ ಇದ್ದರೆ ನೋಡಿ ಈ ರೀತಿ ಶೇಪನ್ನು ಹಾಕೋಬೇಕು. ನಮಗೆ 10 ಇಂಚು ಮೇಲ್ಗಡೆ 11 ಇಂಚುವರೆಗೂ ಸ್ಲೀವ್ಸ್ ಇದ್ದರೆ ನಾವು 4 ಇಂಚನ್ನು ಇಟ್ಕೋಬೇಕು. ಈಗ ನೋಡಿ, ಸ್ಲೀವ್ಸನ್ನು ನಾನು ಹೇಳಿದ್ನಲ್ಲ, 2 ಇಂಚುವರೆಗೂ ಏನೂ ಕಟಿಂಗ್ ಮಾಡಬಾರ್ದು. ಇಲ್ಲಿಂದ ಇಲ್ಲಿ 2 ಇಂಚ್ಗೆ ನಾವು ಈ ರೀತಿ ಸ್ಟ್ರೈಟ್ ಲೈನ್ಸನ್ನು ಎಳ್ಕೋಬೇಕು. ಅಲ್ಲಿಗೆ ನಮಗೆ ಸ್ಟಿಚಿಂಗ್ ಬರುತ್ತೆ. ಈಗ ಇದನ್ನು ಕಟಿಂಗ್ ಮಾಡ್ಕೊಂಡ್ರೆ ಚೂಡಿದಾರ್ ಟಾಪ್ ಕಟಿಂಗು ಪರ್ಫೆಕ್ಟಾಗಿ ಮುಗಿಯುತ್ತೆ. ನೋಡಿ, ತುಂಬಾ ಈಸಿ ಇದೆ.
ಇಲ್ಲಿ ನಾವು ನ್ಯಾಚ್ ಮಾಡ್ಕೋಬೇಕಾಗತ್ತೆ, ಸ್ಟಿಚಿಂಗ್ ಹೋಗ್ಬೇಕಿದು, ಅದಕ್ಕೋಸ್ಕರ ಈಗ ಇಲ್ಲಿಂದ ಇಲ್ಲಿಗೆ ತೆಗೆದು ನೋಡಿ. ಇದಿಷ್ಟು ಸ್ಲೀವ್ಸ್ ಟಾಪ್. ಇಲ್ಲಿ ನೋಡಿ, ಈಗ ಇಲ್ಲಿ ತೋರಿಸ್ತೀನಿ, ಕಾಣಿಸ್ತಿದೆಯಾ? ಇಲ್ಲಿಂದ ಹಿಡಿದು ಈ ರೀತಿ ಬಂದು ನೋಡಿ, ಕರೆಕ್ಟಾಗಿ ಆ ಕಟಿಂಗು, ಸ್ಲೀವ್ಸ್ ಕಟಿಂಗು ಮತ್ತು ಟಾಪ್ ಆರ್ಮಲ್ ಕಟಿಂಗು ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ. ಈಗ ಕರೆಕ್ಟಾಗಿ ಬಂದರೆ ಸ್ಲೀವ್ಸೇ ಆಗ್ಬೋದು, ಟಾಪೇ ಆಗ್ಬೋದು, ಪರ್ಫೆಕ್ಟಾಗಿ ನಮಗೆ ಕರೆಕ್ಟಾಗಿ ಕಟಿಂಗ್ ಆಗಿದೆ ಅಂತ ಅರ್ಥ. ಈಗ ನೋಡಿದ್ರಲ್ಲ, ಈ ರೀತಿ ನೀಟಾಗಿ ಕಟಿಂಗ್ ಮಾಡ್ಕೋಬೇಕು. ಇದು ಸ್ಟಿಚಿಂಗ್ ಇರುತ್ತೆ ಮುಂದಿನ ವಿಡಿಯೋದಲ್ಲಿ, ಅದನ್ನು ನೋಡಿ. ನಿಮಗೆ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ಇದ್ರ ಪ್ಯಾಂಟ್ ಕಟಿಂಗ್ ಇರುತ್ತೆ, ಅದನ್ನು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು. Thank you for watching friends. Thank you.